ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಮೋದಿನೇ ಆಗ್ಬೇಕು.
ಗಾಯತ್ರಿ ಸಿದ್ದೇಶ್ವರರಿಗೆ ನಮ್ಮ ಮತ.
ಗಾಯತ್ರಿ ಅವ್ರಿಗೆ ಬರೋದು. ಕಾಂಗ್ರೆಸ್ ಸರ್ಕಾರ ಬಂದು ಇಷ್ಟು ದಿನ ಆದರೂ ಒಂದು ಸುತ್ತಮುತ್ತ ಏರಿಯಾದಾಗ ಏನ್ ಕೆಲಸ ಮಾಡಿದಾರೆ ಅಂತ ಅವ್ರು ತೋರಿಸ್ಲಿ. ಅವ್ರು ಕಾಂಗ್ರೆಸ್ ಸರ್ಕಾರದವ್ರು ಏನೇನು ಮಾಡಿಲ್ಲ. ಏನ್ ಕೊಡ ರೈತರಿಗೆ ಏನ್ ಕೊಟ್ಟಿದಾರೆ ಅವರು?
ವಿರೋಧಿ ಇದ್ರೇ ಬೆಳೆಯೋಕ್ಕೆ ಸಾಧ್ಯ.
ಬರೀ ರೈತರು ರೈತರು ಅಂತ ರೈತರಿಗೆ ಒಂದು ರೂಪಾಯಿನೂ ಒತ್ತಿ ಕೊಟ್ರೆ ಹಂಗೆ ಕೇಳ್ರಿ. ಒಂದು ಬಿಡುಗಾಸು ರೈತರು ಏನೇನು ಮಾಡಿಲ್ಲ ಅವ್ರು. ಏನೇ ಆಗಲಿ ಈ ಸತಿ ನಾವು ಮೋದಿಗೆ ಓಟ್ ಹಾಕೋದು, ಗಾಯತ್ರಿ ಅವ್ರಿಗೆ ಬರೋದು. ಅವ್ರು ಏನು ಗ್ಯಾರಂಟಿ ಕೊಟ್ಟು ಅವ್ರು ಇವತ್ತಿಗೆ ಗ್ಯಾರಂಟಿ ಇನ್ನೂ ಅಲ್ಲ, ಇನ್ನೂ ಐದೈದು ಸಾವಿರ ಕೊಡ್ತೀನಿ ಅಂದ್ರೂ ಆಗಲ್ಲ. ಕೇವಲ ತಗೊಂಡು ನೂರ ನೂರ ಇಪ್ಪತ್ತು ಸೀಟ್ ತಗೋಬಹುದಷ್ಟೇ. ಆ ಗ್ಯಾರಂಟಿ ಕೊಡಲಿ ಯಾವನೂ ಬರೋದಿಲ್ಲ.
ಲೋಕಸಭಾ ಚುನಾವಣೆ ಬರ್ತದೆ, ಯಾರಾಗಬೇಕು ಸರ್ ಪ್ರಧಾನಿ?
ನೋಡ್ರಿ ಸರ್, ಯಾರಾದ್ರೆ ಏನು ಬಿಟ್ಟರೆ ನಿಮಗೆ ಗೊತ್ತಿಲ್ಲ. ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಮೋದಿನೇ ಆಗ್ಬೇಕು ನಮಗೆ.
ಯಾಕೆ?
ನಮಗೆ ಅವ್ರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್
ಕಾಂಗ್ರೆಸ್ ಸರ್ಕಾರ ಬಂದು ಇಷ್ಟು ದಿನ ಆದರೂ ಒಂದು ಸುತ್ತಮುತ್ತ ಏರಿಯಾದಾಗ ಏನು ಕೆಲಸ ಮಾಡಿದ್ದಾರೆ ಅಂತ ಅವ್ರು ತೋರಿಸ್ಲಿ ಅವರು. ನಾವು ಹೇಳ್ತೀವಿ, ಇಡೀ ಪ್ರಪಂಚನೇ ನೋಡೋ ಒಟ್ಟು ರೋಡ್ಗಳು ಮಾಡಿದ್ದಾರೆ, ಪ್ರತಿಯೊಂದು ಮಾಡಿದ್ದಾರೆ.
ಹ್ಮ್
ಮ ಊರು ಊರುಗಳಿಗೆ ಬಿ ಜೆ ಪಿ ಸರ್ಕಾರ ಬಂದ ಮ್ಯಾಗೆ ಸಿಮೆಂಟ್ ರೋಡ್ ಆಗಿರೋದು.
ಹ್ಮ್
ಕಾಂಗ್ರೆಸ್ ಸರ್ಕಾರದವ್ರು ಏನೇನು ಮಾಡಿಲ್ಲ, ಬರೇ ಬೊಗಳ್ಕೆಂತಾನೆ ಹೋಗ್ತಿರೋದು. ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತ. ಈಗ ಏನು ಮಾಡಿದ್ದಾರೆ ಅಂದರೆ ಇವತ್ತಿನ ಕಾಲದಾಗೆ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾರಂತಾರೆ. ಇವತ್ತಿಗೂ ಬರೀ ಎರಡು ಸಾವಿರ ಅಷ್ಟೇ ಅಕ್ಕಿ ಕೊಡ್ತಾರೆ ಪುಕ್ಷಟೆ ಅಂತ ಹೇಳ್ತಾರೆ. ಏನು ಕೊಡ ರೈತರಿಗೆ ಏನು ಕೊಟ್ಟಿದ್ದಾರೆ ಅವರು? ರೈತರಿಗೆ ಬರೀ ಬರೀ ರೈತರು ರೈತರು ಅಂತ ರೈತರಿಗೆ ಒಂದು ರೂಪಾಯಿನೂ ಒತ್ತಿ ಕೊಟ್ಟರೆ ಹಂಗೆ ಕೇಳ್ರಿ ಅವ್ರು. ಒಂದು ಬಿಡುಗಾಸು ರೈತರು ಏನೇನು ಮಾಡಿಲ್ಲ ಅವ್ರು. ಬರೇ ಕಾಂಗ್ರೆಸ್ ಕಾಂಗ್ರೆಸ್ ಬರೀ ರೈತರ ಬಗ್ಗೆ ಏನು ಮಾತಾಡ್ತಾರೆ ಅವರು? ಬರೀ ಎರಡು ಕೆ ಜಿ ಕೊಟ್ಟೆ, ಮೂರು ಕೆ ಜಿ ಕೊಟ್ಟೆ, ಬರೀ ಇದನ್ನೇ ಘೋಷಣೆ ಮಾಡ್ಕೊಂಡು ರೈತರು ಎಲ್ಲಿ ಹೋಗ್ಬೇಕು?
ಸೊ ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಗ್ಯಾರಂಟಿ ಕೊಟ್ರೆ ಅವ್ರಿಗೆ ಆತ. ರೈತರಿಗೆ ಏನು ಕೊಟ್ಟಿದಾರೆ ಫಸ್ಟ್ ಅವ್ರು ಕೇಳ್ರಿ, ಸಿದ್ದರಾಮಯ್ಯನ ಕೇಳ್ರಿ. ಇವತ್ತು ಏನು ಕೊಟ್ಟಿದಾರ ಫಸ್ಟ್ ಕೇಳ್ರಿ. ರೈತರಿಗೆ ಏನು ಒಂದು ರೂಪಾಯಿ ಕೊಟ್ಟಿದಾರೆ ಅವ್ರಿಗೆ ಕೇಳ್ರಿ. ಬರೀ ರೈತರ ಬಗ್ಗೆ ಒಂದು ಒಂದು ನೂಲು ಮಾತಾಡಿದಾರೆ ಅಂತ ಕೇಳ್ರಿ. ಇವತ್ತು ಇವತ್ತು ಪರಿಸ್ಥಿತಿ ಏನೈತಿ ಅನ್ನೋದು ಗೊತ್ತಾಯ್ತಾ? ಏನಿಲ್ಲ, ಬರೇ ಅದೇ ನುಡಿದಂತೆ ನಡೀತೀವಿ. ಏನು ನಡೀತಾ ಇದಾರೆ? ಒಂದು ಹೆಣ್ಣು ಮಕ್ಕಳಿಗೆ ಬಂದು ಇವತ್ತಿಗೂ ಬಂದಲ್ರಿ. ನಾವೇ ನಮ್ಮ ಬ್ಯಾಂಕ್ನಲ್ಲಿ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಒಂದು ಬಂದು ಬಂದು ವಾಪಸ್ ಹೋಗೋದು.
ಹ್ಮ್ ಹ್ಮ್
ನಂದು ಅದಲ್ಲ ಇದೆಲ್ಲ ಬರೀ ಇದನ್ನೇ ಹೇಳ್ತಾರೆ. ಯಾರಿಗೆ ಕೊಟ್ಟಾರೆ? ಯಾರೋ ಒಂದು ಐದಾರು ಜನಕ್ಕೆ ಬಂದ್ರೆ ಆಗೋತ್ತೇನ್ರಿ? ಎಲ್ಲರಿಗೂ ಕೊಡ್ಬೇಕು, ಕೊಡೋದಾದ್ರೆ.
ಹ್ಮ್ ಹ್ಮ್
ಇಲ್ಲದ್ರೆ ಇಲ್ಲ. ಪ್ರತಿಯೊಂದು ಇಷ್ಟೇ ನಾವು ಹೇಳೋದು. ಏನೇ ಆಗಲಿ ಈ ಸತಿ ನಾವು ಮೋದಿಗೆ ಓಟ್ ಹಾಕೋದು.
ಹ್ಮ್ ಹ್ಮ್
ಯಾರೇನು ಹೇಳಿದ್ರು ಕೇಳಲ್ಲ, ನಾವೇನು ಹೇಳಲ್ಲ, ಮರ ಮೋದಿಗೆ.
ಪ್ರಭಾ ಮಲ್ಲಿಕಾರ್ಜುನ್ ಅವರು ಇದ್ದಾರೆ ಕಾಂಗ್ರೆಸ್ ಇಂದ, ಹಾಗೆ ಬಿಜೆಪಿಯಿಂದ ಸಿದ್ದೇಶ್ವರ್ ಅವರ ಪತ್ನಿಯವರು ಇದ್ದಾರೆ, ಗಾಯತ್ರಿ ಸಿದ್ದೇಶ್ವರ್ ಅವರು.
ಹ್ಞೂ
ಇಲ್ಲಿ ಗಾಯತ್ರಿ ಅವರಿಗೇನೆ ಚಾನ್ಸ್ ಅಂತ ಹೇಳ್ತೀರಾ?
ಹ್ಞೂ ಹ್ಞೂ ರೀ, ಗಾಯತ್ರಿ ಅವ್ರಿಗೆ ಬರೋದು ನೋಡ್ರಿ. ಕೇವಲ ಏನು ಭಾಳ ಓಟಿಂದ ಬರೋದಿಲ್ಲ, ಬರೀ ಹತ್ತೇ ಸಾವಿರ ಬರೋದು.
ಹ್ಮ್
ಹತ್ತು ಸಾವಿರದಿಂದ ಲೀಡಿಂಗ್ ಆಕತ್ತೆ, ಹತ್ತು ಸಾವಿರದಿಂದ ಲೀಡಿಂಗ್. ಅದ್ರ ಮೇಲ್ಪಟ್ಟೆ ಅವ್ರಿಗೂ ಆಗಲ್ಲ ಇವ್ರಿಗೂ ಆಗಲ್ಲ, ಹತ್ತು ಸಾವಿರ ಲೀಡಿಂಗು.
ಸೊ ಇವಾಗ ಪ್ರೆಸೆಂಟ್ ಎಂ ಪಿ ಬಂದು ಸಿದ್ದೇಶ್ವರ್ ಅವರು.
ಹ್ಞೂ
ಇಲ್ಲಿ ಎಲ್ಲ ಕೆಲಸ ಕಾರ್ಯ ಎಲ್ಲ ಚೆನ್ನಾಗಿ ಮಾಡಿದಾರ?
ಮಾಡಿದ್ದಾರೆ ಮಾಡಿದ್ದಾರೆ, ನಮ್ಮೂರ ಮಾಡಿದ್ದಾರೆ, ಇಲ್ಲ ಅಂತೇನಲ್ಲ, ನಮ್ಮೂರ ಮಾಡಿದ್ದಾರೆ.
ಹ್ಮ್ ಸೊ ಈ ಗ್ಯಾರಂಟಿಗಳೆಲ್ಲ ಕೊಡ್ತೀವಿ ಅಂತ ಹೇಳ್ತಾ ಇದಾರಲ್ಲ, ಅದರಿಂದ ಏನಾದ್ರೂ ಈ ಎಲೆಕ್ಷನ್ ಪ್ರಾಬ್ಲಮ್ ಆಗುತ್ತೆ ಸರ್?
ಹ್ಞೂ ಆಗಲ್ಲ ಸರ್. ಅವ್ರು ಏನು ಗ್ಯಾರಂಟಿ ಕೊಟ್ಟು ಅವ್ರು ಇವತ್ತಿಗೆ ಗ್ಯಾರಂಟಿ ಇನ್ನೂ ಅಲ್ಲ, ಇನ್ನೂ ಐದೈದು ಸಾವಿರ ಕೊಡ್ತೀನಿ ಅಂದ್ರೂ ಆಗಲ್ಲ.
ಹ್ಮ್
ಇನ್ನೂ ಐದು ಸಾವಿರ ರೂಪಾಯಿ ಕಾಂಗ್ರೆಸ್ನಾಗ ಕೊಡ್ತಾರೆ ಅಂತಾರಲ್ಲ, ಅದಾಗಲ್ಲ.
ಸೊ ನೀವ್ ಹೇಳೋ ಪ್ರಕಾರ ಹಾಗಾದ್ರೆ ಖರ್ಗೆ ಅವ್ರು ಕಾಂಪೀಟ್ ಮಾಡ್ತಿದ್ದಾರೆ ಕರ್ನಾಟಕದಿಂದ.
ಕಾಂಪೇಂಟ್ ಮಾಡಿದ್ರೆ ಅವ್ರ ಕೈಲಿ ಆಗಲ್ಲ.
ಅವ್ರ ಕೈ ಹೇಳ್ತಾರಲ್ಲ, ಮುನ್ನೂರು ಸೀಟ್ ತಗೊಳಕ್ಕೂ ಆಗಲ್ಲ ಅವ್ರ ಕೈಲಿ. ಕೇವಲ ತಗೊಂಡು ನೂರ ನೂರ ಇಪ್ಪತ್ತು ಸೀಟ್ ತಗೋಬೋದಷ್ಟೇ. ನಮ್ಮವ್ರ ಹತ್ರ ನಾನ್ನೂರು ಸೀಟ್ ತಗೊಂಡೇ ತಗೊಂತ ಮೋದಿ ಹೇಳಿದ್ರೆ ಹೇಳೇ ಹೇಳ್ತಾರೆ.
I N D A ಪಕ್ಷಗಳೆಲ್ಲ ಆಗಿದೆ ಅಲ್ಲ ಮೋದಿ ಅವ್ರನ್ನ ಸೋಲ್ಸೋದಕ್ಕೆ ಅಂತ ಹೇಳಿ.
ಅವ್ರು ಏನು ಮಾಡಿದ್ರು ಆಗಲ್ರಿ ಮೋದಿ ಅವತ್ತೇ ಅವರಷ್ಟೇ ಬಿದ್ದು ಬಿದ್ದು ಹೇಳ್ತಾರೆ. ಬಂದು ಬಂದು ಹೋಗ್ಕನಂದ್ರೆ ನಮ್ಮ ಬಿ ಜೆ ಪಿ ಸೀಟ್ ನೋಡಕ್ಕೆ ಈಗ ನಾವು ನೋಡ್ತಿದ್ವಲ್ಲ, ಅವ್ರವರೇ ಬರ್ತಾರಲ್ರಿ, ನಾನು ಬರ್ತೀನಿ ನೀನು ಬರ್ತೀನಿ ಅಂತ ಹೇಳಿ.
ಓಕೆ
ಏನೋ ಕರ್ನಾಟಕ ಈ ಸತಿ ಬಂದರು, ಏನು ಗ್ಯಾರಂಟಿ ಕೊಟ್ಟರೆ ಬಂದರಷ್ಟೇ. ಆ ಗ್ಯಾರಂಟಿ ಕೊಡಲಿಲ್ಲ ಯಾವನೂ ಬರೋದಿಲ್ಲ.
ಸರ್, ಯಾರಾಗಬೇಕು ಪ್ರಧಾನಿ?
ಪ್ರಧಾನಿ ಮದ ಇನ್ನೇನು ನರೇಂದ್ರ ಮೋದಿ ಅವರೇ ಮೇಡಮರೇ.
ಯಾಕೆ?
ಯಾಕೆಂದರೆ ಅವ್ರು ನಮ್ಮ ಕಾನ್ಸೆಪ್ಟ್ನಾಗ ಇರೋದೇ ಅವರು. ಈಗ ಹತ್ತು ವರ್ಷದ ಅಭಿವೃದ್ಧಿಗಳು ನೋಡಿದ್ದೇವೆ, ಸಾಕಷ್ಟು ಬದಲಾವಣೆ ಆಗಿದೆ.
ಹ್ಮ್ ಹ್ಮ್
ಆಗಿರೋದ್ರಿಂದ ನಾವು ಮತ್ತು ಮೋದಿಯವರಿಗೆ ವೋಟ್ ಕೊಡ್ತೀವಿ. ಆ ಸ್ಥಾನಕ್ಕೆ ಮತ್ತು ಅವ್ರನ್ನೇ ನಾವು ಕೂರ್ಸೋಕ್ಕೆ.
ಮೇಡಮ್ ಅವರೇ, ನರೇಂದ್ರ ಮೋದಿಯವರು ಈಗ ಗುಜರಾತಲ್ಲಿ ಅಭಿವೃದ್ಧಿ ಮಾಡಿ ಈಗ ದೇಶ ಮಾಡಕ್ಕೆ ಬಂದಿದ್ದಾರೆ ಮೇಡಮ್.
ಪ್ರಧಾನಿ ಯಾಕೆ ಸರ್?
ಮೊದಲು ಅಲ್ಲಿ ರಾಜ್ಯ ಮಾಡಿದ್ರು, ನಂತರ ಈಗ ದೇಶ ಮಾಡಕ್ಕೆ ಬಂದಿದ್ದಾರೆ. ಹಾಗಾಗಿ ಅದೇ ರಾಜ್ಯದ ಥರ ಎಲ್ಲ ರಾಜ್ಯಗಳು ಅಭಿವೃದ್ಧಿ ಆಗಲಿ ಅಂತ ನಮ್ಮ ಬಯಕೆ.
ಪ್ರಭಾ ಮಲ್ಲಿಕಾರ್ಜುನ್ ಹಾಗೂ ಗಾಯತ್ರಿ ಸಿದ್ದೇಶ್ವರ್ ಅವರು ಇದ್ದಾರೆ, ಯಾರಾಗ್ಬೇಕು ಸರ್ ಎಂ ಪಿ?
ಗಾಯತ್ರಿ ಗಾಯತ್ರಿ ಸಿದ್ದೇಶ್ವರರಿಗೆ ನಮ್ಮ ಮತ ಹಾಕ್ತೀವಿ ಮೇಡಮರೇ.
ಅವರೇ ಆಗ್ಬೇಕು ಅಂತ.
ಹೌದೌದು, ಯಾಕೆಂದರೆ ಅವರ ಮುಂದೆಲ್ಲ ನಿಂತಿದ್ದು ಸಮೇತ ಅವ್ರ ಮಾವಾರು ನಿಂತಿದ್ದರು, ನೆಕ್ಸ್ಟ್ ಅವರ ಮನೆಯವ್ರು ನಿಂತ್ಕೊಂಡ್ರು, ಅವ್ರ ಪತ್ನಿ ಪತಿಯವ್ರು ನಿಂತ್ಕೊಂಡ್ರು.
ಹ್ಮ್ ಹ್ಮ್ ಪತಿ. ಹ್ಮ್
ಹಂಗಾಗಿ ಅವರು ಮಾಡಿರೋ ಕಾರ್ಯಗಳು ಚೆನ್ನಾಗಿದ್ದಾವೆ. ಈಗ ಮತ್ತೆ ನೆಕ್ಸ್ಟ್ ಅವ್ರಿಗೆ ಟಿಕೆಟ್ ಸಿಕ್ಕಿರೋದ್ರಿಂದ ಅವ್ರಿಗೆ ನಾವು ವೋಟ್ ಮಾಡೋದು,
ಹ್ಮ್
ಮೇಡಮ್ ಅವರೇ, ಮೋದಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಇಲ್ಲಿರ್ತಕ್ಕಂಥ ಬಿ ಜೆ ಪಿ ಅಭ್ಯರ್ಥಿನೇ ಗೆಲ್ಲಬೇಕು ಮೇಡಮ್.
ನಾವು ಗೆಲ್ಸ್ಕೊಡ್ಬೇಕು
ಹ್ಮ್ ಹ್ಮ್
ಹಾಗಾಗಿ ಗಾಯತ್ರಿ ಸಿದ್ದೇಶ್ವರನೇ ಗೆಲ್ಲಿಸ್ಬೇಕು ಮೇಡಮ್.
ಸೊ ಮೋದಿ ಅವ್ರನ್ನ ಮೈಂಡಲ್ಲಿ ಇಟ್ಕೊಂಡು ನೀವು ಅವ್ರಿಗೆ ಓಟ್ ಹಾಕ್ತೀರಾ ಅಥವಾ ಅವ್ರ ಅಭಿವೃದ್ಧಿ ಕಾರ್ಯಗಳನ್ನ ನೋಡ್ಬಿಟ್ಟು ಅವ್ರಿಗೆ ಓಟ್ ಹಾಕ್ತೀರಾ?
ಮೇಡಮ್ ಅವರೇ, main concept Modi.
Modi.
Okay, so ಅವ್ರನ್ನ ಸೋಲ್ಸ್ಬೇಕು ಅಂತಂದೇಳಿ ಒಂದಷ್ಟು ಪಕ್ಷಗಳೆಲ್ಲ ರೆಡಿ ಆಗಿದೆಲ್ಲ sir, I N D A. So ಏನು ಏನು ಹೇಳಕ್ಕೆ ಇಷ್ಟ?
ಎಲ್ಲಿ ಎಲೆಕ್ಷನ್ ಘೋಷಣೆ ಆಗ್ತದಂಕ್ಲೆ ಎಲ್ಲ ಛಿದ್ರ ಆಗಿ ಹೋದ್ವಲ್ರಿ ಮೇಡಮರೇ. ಹಾಂ, ಯಾವ ಒಂದು ಸಮೇತ ಭದ್ರವಾಗಿ ನಿಲ್ಲಿಲ್ಲಲ್ಲ ಎಲ್ಲೂ.
ಹ್ಮ್ ಹ್ಮ್
ಮೋದಿ ಅನ್ನೋ ಒಂದು ವಿಷಯ ಬರುತ್ತಲೇ ಎಲ್ಲ ಹೋಗ್ಬಿಟ್ವು.
ಹ್ಮ್
ಹಂಗಾಗಿ ಅವರೇ ಮೇನ್ ಇರೋದು.
ಮೇಡಮ್ ಅವರೇ, ಒಬ್ಬ ವ್ಯಕ್ತಿಗೆ ವಿರೋಧಿ ಇದ್ರೇ ಬೆಳೆಯೋಕ್ಕೆ ಸಾಧ್ಯ,
ಸಾಧ್ಯ.
ಹ್ಮ್ ಹ್ಮ್
ವಿರೋಧ ಇಲ್ಲಾಂದ್ರೆ ಬೆಳೆಯೋಕ್ಕಾಗಲ್ಲ ಮೇಡಮ್ ಅವರೇ. ಆ ಕಾಲೇರಿದ್ದಾಗಲೇ ಬೆಳವಣಿಗೆ ಜಾಸ್ತಿ ಆಗುತ್ತೆ ಹೊರ್ತಾಗಿ ಕಾಲೇರಿಲ್ಲ ಅಂದರೆ ಇಷ್ಟೇ ಅಲ್ಲ ಅನ್ನಿಸ್ತು ಮೇಡಮ್ ಅವರೇ. ಹಂಗಾಗಿ ಇರಲೇಬೇಕು ಮೇಡಮ್ ಅವರು.
ಹ್ಮ್ ಸೊ
ವಿರೋಧ ಪಕ್ಷದಾಗ ವಿರೋಧವಾಗಿದ್ದರೆ ಇನ್ನೂ ಎತ್ತರ ಬೆಳೆಯೋಕ್ಕೆ ಸಾಧ್ಯತೆ ಇದೆ ಮೇಡಮ್ ಅವರೇ.
ಏನೇ ಆದರೂ ಮೋದಿ ಅವ್ರು ಗೆದ್ದೇ ಗೆಲ್ತಾರೆ ಅಂತೀರಾ?
ಹೌದೌದು ಹೌದು.
ಹೌದು ಮೇಡಮ್,
ಎಷ್ಟು ಕ್ಷೇತ್ರ ಬರ್ಬೋದು ಸರ್
ಒಂದು ಮುನ್ನೂರ ಎಂಬತ್ತರಿಂದ ನಾನ್ನೂರು ಕ್ಷೇತ್ರ ಅಂತ ಮೇಡಮ್.
ನಿಮ್ಮ ಪ್ರಕಾರ?
ಫೋರ್ ಹಂಡ್ರೆಡ್ ಪ್ಲಸ್ ಮೇಡಮ್.
Four hundred plus.